Congress ನಲ್ಲಿ ಟ್ರಬಲ್ ಶೂಟರ್ ಅಂತಾನೆ ಹೆಸರಾಗಿರುವ ಮತ್ತು ಇದೇ ಕಾರಣಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಬಹಳ ಮಾನ್ಯತೆ ಹೊಂದಿರುವಂತಹ ಕರ್ನಾಟಕ Congress ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ DK Shivakumar ಮತ್ತೊಮ್ಮೆ ಅಂತಹ ದೊಡ್ಡ ಜವಾಬ್ದಾರಿಯನ್ನ ಹೊತ್ತು ಅಖಾಡಕ್ಕಿಳಿದಿದ್ದಾರೆ. ಈ ಬಾರಿ ಅವರ ಹೆಗಲ ಮೇಲಿರೋದು ಪತನದಂಚಿಗೆ ಮುಟ್ಟಿರುವಂತಹ Himachal Pradesh Congress ಸರ್ಕಾರವನ್ನ ಉಳಿಸುವಂತಹ ಹೊಣೆಗಾರಿಕೆ. Himachal Pradesh ವಿಧಾನಸಭೆಯಿಂದ ರಾಜ್ಯಸಭೆಗೆ ಒಂದೇ ಒಂದು ಸ್ಥಾನಕ್ಕಾಗಿ ನಡೆದಂತಹ ಚುನಾವಣೆಯಲ್ಲಿ ಆಡಳಿತಾರೂಢ Congress ತೀವ್ರ ಮುಖಭಂಗ ಅನುಭವಿಸುವಂತಾಗೋದಿಕ್ಕೆ Congress ನ 6 ಶಾಸಕರು ಅಡ್ಡ ಮತದಾನ ಮಾಡಿದ್ದು ಕಾರಣ ಆಯಿತು. 68 ಸದಸ್ಯ ಬಲದ Himachal Pradesh ವಿಧಾನಸಭೆಯಲ್ಲಿ 40 ಶಾಸಕರನ್ನ ಹೊಂದಿರುವಂತಹ Congress 25 ಶಾಸಕರನ್ನಷ್ಟೇ ಹೊಂದಿರುವಂತಹ ಬಿಜೆಪಿ ಎದುರು ಮಣಿಯುವಂತಾಯಿತು. Congress ನ 6 ಶಾಸಕರು ಮತ್ತು 3 ಪಕ್ಷೇತರ ಶಾಸಕರು ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಮತ ಹಾಕಿದ್ರಿಂದಾಗಿ Congress ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ಸೋಲನ್ನ ಕಂಡ್ರು. ಇದು Congress ಪಾಲಿಗೆ ಬಹಳ ದೊಡ್ಡ ಆಘಾತ. ಇದಕ್ಕೆಲ್ಲ ಕಾರಣ ಏನು ಅಂತ ನಾವು ಕೆದಕ್ತಾ ಹೋದ್ರೆ ಅಲ್ಲಿ ಕಾಣಿಸೋದು Himachal Pradesh ಸಿಎಂ ಸುಖ್ವಿಂದರ್ ಸಿಂಗ್ ಸುಕ್ಕು ಅವ್ರ ಬಗ್ಗೆ ಅಲ್ಲಿನ Congress ಶಾಸಕರಿಗೆ ಇರುವಂತಹ ಅಸಮಾಧಾನ. ಬಂಡೆದ್ದ ಶಾಸಕರು ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿದ ಬೆನ್ನಲ್ಲೇ ರಾಜಕೀಯ ಬಿಕ್ಕಟ್ಟು ತೀವ್ರಗೊಂಡಿದೆ. ಬಿಜೆಪಿಯ ಹಿಂಬಾಗಿಲ ಆಟದಿಂದಾಗಿ Himachal Pradesh ದ Congress ಸರ್ಕಾರ ಬೀಳುವಂತಹ ಸಾಧ್ಯತೆಗಳು ಕಾಣಿಸಿರುವಂತಹ ಹೊತ್ತಲ್ಲಿ Congress ಹೈಕಮಾಂಡ್ ದೃಷ್ಟಿ ಮತ್ತೊಮ್ಮೆ ಹರಿದಿದ್ದು DK Shivakumar ಅವ್ರ ಕಡೆ. ಈ ಬಿಕ್ಕಟ್ಟು ನಿಭಾಯಿಸೋದಿಕ್ಕೆ ಅವರೇ ಸೂಕ್ತ ಅಂತ ನಿರ್ಧರಿಸಿದಂತ ಹೈಕಮಾಂಡ್ DK Shivakumar ಅವರನ್ನ ಶಿಮ್ಲಾಕ್ಕೆ ಕಳುಹಿಸಿದೆ. ಅವ್ರ ಜೊತೆ ಮತ್ತೊಬ್ಬ ಹಿರಿಯ ನಾಯಕ ಹರಿಯಾಣದ ಮಾಜಿ ಸಿಎಂ ಭೂಪಿಂದರ್ ಸಿಂಗ್ ಹೂಡಾ ಅವರು ಕೂಡ ಇದ್ದಾರೆ. ಬಣ ರಾಜಕೀಯದಿಂದಾಗಿ ಪತನದ ಅಂಚಿನಲ್ಲಿರುವಂತಹ Himachal Pradesh Congress ಸರ್ಕಾರವನ್ನ ಉಳಿಸುವಂತಹ ದೊಡ್ಡ ಜವಾಬ್ದಾರಿ ಈಗ DK Shivakumar ಅವ್ರ ಹೆಗಲೇರಿದೆ. ವರಿಷ್ಠರ ಆದೇಶದಂತೆ ಶಿಮ್ಲಾದಲ್ಲಿ ಬೀಡು ಬಿಟ್ಟಿರುವಂತಹ ಶಿವಕುಮಾರ್ ಸರ್ಕಾರವನ್ನ ಉಳಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಶಿಮ್ಲಾ ತಲುಪ್ತಾ ಇದ್ದ ಹಾಗೇನೆ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಶಿವಕುಮಾರ್ ಬಿಕ್ಕಟ್ಟು ನಿವಾರಣೆಯ ವಿಚಾರವಾಗಿ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. Congress ಶಾಸಕರು ಪಕ್ಷಕ್ಕೆ ನಿಷ್ಠರಾಗಿ ಉಳಿಯಲಿದ್ದಾರೆ ಅನ್ನುವಂಥ ವಿಶ್ವಾಸವನ್ನ DK Shivakumar ಹೊಂದಿದ್ದಾರೆ ಮತ್ತು ಕುದುರೆ ವ್ಯಾಪಾರದಲ್ಲಿ ತೊಡಗಿರುವಂತಹ ಬಿಜೆಪಿ ಬಗ್ಗೆ ಅವರು ತೀವ್ರ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ರಾಜ್ಯಸಭೆ ಚುನಾವಣೆಯ ಬಳಿಕ Himachal Pradesh ದ Congress ಸರ್ಕಾರಕ್ಕೆ ಅಸ್ಥಿರತೆಯ ಭೀತಿ ಎದುರಾಗಿದೆ. Congress ನ 6 ಶಾಸಕರು ಮತ್ತು ಸರ್ಕಾರಕ್ಕೆ ಬೆಂಬಲ ನೀಡಿದಂತಹ 3 ಪಕ್ಷೇತರರು ಈಗ ಬಿಜೆಪಿ ಪರವಾಗಿ ಅಡ್ಡ ಮತದಾನ ಮಾಡಿದ ಬಳಿಕ Congress ಬಲ 34 ಕುಸಿದಂತಾಗಿದೆ. ವಿಧಾನಸಭೆಯಲ್ಲಿ ಬಹುಮತಕ್ಕೆ 35 ಮ್ಯಾಜಿಕ್ ನಂಬರ್ ಆಗಿರೋದ್ರಿಂದ ಪತನದ ಭೀತಿ ಎದುರಾಗಿದೆ. ಈ ಸಮಯವನ್ನು ಬಳಸಿಕೊಂಡು ಬಿಜೆಪಿ ಕುದುರೆ ವ್ಯಾಪಾರಕ್ಕೆ ಪ್ರಯತ್ನಿಸ್ತಾ ಇದ್ದು ಬಹುಮತ ಸಾಬೀತಿಗೆ ಒತ್ತಾಯ ಮಾಡ್ತಾ ಇದೆ. Congress ಶಾಸಕರನ್ನ ಹಿಡಿದಿಟ್ಕೊಳ್ಳುವ ಮತ್ತು ಸರ್ಕಾರದ ಪರ ಎಲ್ಲರೂ ಇರುವಂತೆ ನೋಡ್ಕೊಳ್ಳುವಂತಹ ಮಹತ್ವದ ಕೆಲಸವನ್ನ DK Shivakumar ಈಗ ನಿಭಾಯಿಸಬೇಕಾಗಿದೆ. Himachal Pradesh ಸರ್ಕಾರವನ್ನ ಉಳಿಸುವಲ್ಲಿ DK Shivakumar ಅವರು ಯಶಸ್ವಿ ಆಗ್ತಾರ?
ಅವರು ಟ್ರಬಲ್ ಶೂಟರ್ ಆಗಿ ಈ ಹಿಂದೆ ಮಾಡಿರುವಂತಹ ಕೆಲಸಗಳು ಏನ್ ಸಣ್ಣವಲ್ಲ. ಮತ್ತದು ಒಂದ್ ರೀತಿಯಲ್ಲಿ ಬಿಜೆಪಿ ಸರ್ಕಾರದ ಕೆಟ್ಟ ದೃಷ್ಟಿಗೆ DK Shivakumar ತುತ್ತಾಗೋದಿಕ್ಕೂ ಕೂಡ ಕಾರಣ ಆಗಿದೆ. ಅವ್ರ ವಿರುದ್ಧ ಇಡಿ, ಸಿಬಿಐ ಬೆನ್ ಬೀಳೋದಿಕ್ಕೂ ಕೂಡ ಅದೇ ಹಿನ್ನೆಲೆ ಅಂತ ಹೇಳಲಾಗತ್ತೆ. ಇನ್ನು ಪಕ್ಷದಲ್ಲಿ ಎಲ್ಲೇ ಬಿಕ್ಕಟ್ಟು ತಲೆದೂರಿದ್ರು ಇತರ ನಾಯಕರುಗಳಿಗಿಂತ ಮೊದಲು Congress ಹೈಕಮಾಂಡ್ DK Shivakumar ಅವರ ಕಡೆ ವಿಶ್ವಾಸದಿಂದ ನೋಡೋದು ಇದೇ ಕಾರಣಕ್ಕೇನೆ. ರಾಜಕೀಯ ಮಧ್ಯಸ್ಥಿಕೆ ವಿಚಾರದಲ್ಲಿ DK Shivakumar ಬಹಳ ಉತ್ತಮ ಟ್ರ್ಯಾಕ್ ರೆಕಾರ್ಡ್ ಅನ್ನ ಹೊಂದಿದವರು. ಎಂಥ ಸ್ಥಿತಿ ಇದ್ರೂ ಕೂಡ ಅದನ್ನ ನಿಭಾಯಿಸಬಲ್ಲಂಥ ಚಾಣಾಕ್ಷತನ ಅವರಲ್ಲಿದೆ ಅನ್ನುವಂಥ ವಿಶ್ವಾಸ Congress ಹೈಕಮಾಂಡ್ನದ್ದು. ಹಾಗಾಗಿನೇ ಅವರನ್ನೀಗ Himachal Pradesh ದಲ್ಲಿನ ಬಿಕ್ಕಟ್ಟನ್ನ ಬಗೆಹರಿಸೋದಿಕ್ಕೆ ಆರಿಸ್ಕೊಂಡಿರೋದು. ಕುದುರೆ ವ್ಯಾಪಾರಕ್ಕೆ ಬಲಿಯಾಗದಂತೆ ಪಕ್ಷದ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂಥ ವಿಚಾರ ಆಗಲಿ, ಪಕ್ಷದ ಗೆಲುವಿಗೆ ಅಗತ್ಯ ರಣತಂತ್ರವನ್ನ ರೂಪಿಸುವಂತಹ ವಿಚಾರದಲ್ಲಾಗ್ಲಿ, ತೆಲಂಗಾಣದಲ್ಲಿ Congress ಅನ್ನ ಗೆಲ್ಲಿಸುವಂತಹ ವಿಚಾರವಾಗ್ಲಿ, ಎಲ್ಲದಕ್ಕೂ DK Shivakumar ಅವರು ಬೇಕು. 2017ರಲ್ಲಿ ಗುಜರಾತ್ನಿಂದ ರಾಜ್ಯಸಭೆ ಚುನಾವಣೆಗೆ ಅಹಮದ್ ಪಟೇಲ್ ಸ್ಪರ್ಧೆ ಮಾಡಿದಾಗ ಗುಜರಾತ್ Congress ಶಾಸಕರು ಬಿಜೆಪಿ ಪಾಲಾಗದಂತೆ ರಕ್ಷಿಸಿದವರು ಇದೇ DK Shivakumar. Gujarat ಶಾಸಕರನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದು ರಕ್ಷಿಸಿಕೊಂಡಿದ್ದಂತಹ DK Shivakumar ಆ ಚುನಾವಣೆಯಲ್ಲಿ ಅಹಮದ್ ಪಟೇಲ್ ಗೆಲುವಿನಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿದ್ರು. 2019ರಲ್ಲಿ ರಾಜ್ಯದಲ್ಲಿನ ಸಮ್ಮಿಶ್ರ ಸರ್ಕಾರಕ್ಕೆ ಬಿಕ್ಕಟ್ಟು ಎದುರಾದಾಗ್ಲೂ ಕೂಡ ಉಳಿಸ್ಕೊಳ್ಳೋದಿಕ್ಕಾಗಿ ಅವರು ತೀವ್ರ ಯತ್ನವನ್ನ ನಡೆಸಿದ್ರು. ಕರ್ನಾಟಕದಲ್ಲಿ Congress ಪಕ್ಷದ ಗೆಲುವಿನಲ್ಲಿಯೂ ಕೂಡ DK Shivakumar ಅವರ ಪಾತ್ರ ಸ್ಪಷ್ಟವಾಗಿತ್ತು. ಹಾಗೇನೆ ತೆಲಂಗಾಣ ವಿಧಾನಸಭೆ ಚುನಾವಣೆಯಲ್ಲಿ Congress ಅನ್ನ ಗೆಲ್ಲಿಸೋದಿಕ್ಕೆ ಅವರು ಸಾಕಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಈಗಲೂ ಕೂಡ DK Shivakumar ಅಂತ ಮತ್ತೊಂದು ಮಹತ್ವದ ಜವಾಬ್ದಾರಿಯೊಂದಿಗೆ ಶಿಮ್ಲಾದಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಗೆಲ್ತಾರ ಅನ್ನೋದನ್ನ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.